ಸ್ನೇಹಿತರೆ, ಕಾಶ್ಮೀರದಲ್ಲಿ ಬೆಳೆಯುವಂತಹ ಕೇಸರಿಯನ್ನ ನಮ್ಮ ಕರುನಾಡಲ್ಲಿ ಬೆಳೆದು ಸಕ್ಸಸ್ ಅನ್ನ ಕಂಡಿರುವಂತಹ ಮಾದರಿ ಯುವ ರೈತರು ಇವತ್ತು ನಮ್ಮ ಜೊತೆ ಇದ್ದಾರೆ. ಕೇಸರಿ ಬೆಳೆಯನ್ನ ಬೆಳೆದು ಹೇಗೆ ಯಶಸ್ಸನ್ನ ಕಂಡ್ರು ಅನ್ನೋದನ್ನ ಸ್ವತಃ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಈ ಒಂದು ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೃಷಿ ಮೇಳದಲ್ಲಿ ಇವರದೊಂದು ಮಳಿಗೆ ಸಹ ಇದೆ. ಸೊ ತಿಳ್ಕೊಳ್ಳೋಣ ಬನ್ನಿ ಏನೇನು ಹೇಳ್ತಾರೆ ಅನ್ನೋದನ್ನ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನೀವು ಕೋಲಾರ ಜಿಲ್ಲೆಯವರು.
ಹೌದು.
ಸರ್, ನಿಮ್ಮ ಹೆಸರು ಲೋಕೇಶ್ ಅಂತ.
ಹಾಂ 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 ಓಕೆ.
ನಾನು ನಿಮ್ದು ಟಿವಿ ಇಂಟರ್ವ್ಯೂದಲ್ಲೆಲ್ಲ ನೋಡಿದೀನಿ. ಕಾಶ್ಮೀರಿ ಕೇಸರಿಯನ್ನ ಬೆಳೆದು ಸಕ್ಸಸ್ ಅನ್ನ ಕಂಡಿದ್ದೀರಾ. ಏನ್ ಅನ್ಸ್ತಾ ಇದೆ ಸರ್ ನಿಮ್ಗೆ?
ಆಕ್ಚುಲಿ ನಾನು ಮಾಡಬೇಕಾದ್ರೆ ಇದಕ್ಕೆ ತುಂಬ ಡೌಟ್ಸೇ ಇತ್ತು, ಮತ್ತು ಮಾಡಲಾ ಬೇಡ ಅನಿಸ್ತಾ ಇತ್ತು.
ಹಾ ಹಾ ಹಾ
ನಾನು ಆಕ್ಚುಲಿ ಇದನ್ನ ಹೊಸ ಒರಿಜಿನಲ್ ಕೇಸರಿ ಎಲ್ಲಿಂದ ಹುಡ್ಕೊಂಡು ಹೋದವನು.
ಹಾ ಹಾ ಹಾ
ಸೊ ಕೆಲವೊಂದು ಮೆಡಿಸಿನ್ಸ್ಗೆ ಬೇಕಿತ್ತು.
ಹ್ಮ್ ಹ್ಮ್
ಸೊ ಹಾಗೆ ಹುಡ್ಕೊಂಡು ಹೋದಾಗ ನನಗೆ ಒರಿಜಿನಲ್ ಕೇಸರಿ ಸಿಕ್ಕಿಲ್ಲ ಮಾರ್ಕೆಟಲ್ಲಿ ಎಲ್ಲೂ. ಸೊ ಆಮೇಲೆ ಕಾಶ್ಮೀರದಲ್ಲಿ ತರಿಸಿದ್ವಿ ಸ್ಯಾಂಪಲ್ಲು ತರಿಸಿದ್ವಿ.
ಹಾ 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 ಹ್ಮ್ ಕಾಶ್ಮೀರದಿಂದಾನೇ ತರ್ಸಿದ್ರಿ? ಹಾ,
ಬಗ್ಗೆ ಒಂದು ಹತ್ತು ಇಪ್ಪತ್ತು ಕೆ ಜಿ ತರಿಸ್ಕೊಂಡೆ ಫಸ್ಟು ತರಿಸ್ಕೊಂಡೆ.
ತರ್ಸ್ಕೊಂಡ್ರಿ. ಹಾ ಹ್ಮ್
ಮನೇಲೂ ಒಪ್ಪಿಲ್ಲ, ಬಟ್ ಆದರೂ ಬಲವಂತ ಮಾಡಿ ತರಿಸ್ಕೊಂಡೆ.
ಹ್ಮ್ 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 ಸರಿ, ನಮ್ ಕರ್ನಾಟಕದಲ್ಲೇ ಇದು ಪ್ರಪ್ರಥಮ ಪ್ರಯತ್ನ ನಿಮ್ದೇ ಅಲ್ವಾ?
ಬಟ್ ಅವರು ಪ್ರಥಮ ಪ್ರಯತ್ನ.
ಆ, ಸರಿ.
ಹಾಂ, ಮತ್ತೆ ಕೊಡ್ಬೇಕಾದ್ರೆ ಅವ್ರು ಕೊಟ್ಟಿಲ್ಲ ಫಸ್ಟ್ ಗಡ್ಡೆಗೆ.
ಹಾ ಹಾ ಹಾ
ಫಸ್ಟ್ ವರ್ಷ ಕೊಟ್ಟೇ ಇಲ್ಲ. ಎರಡನೇ ವರ್ಷ ಬಲವಂತ ಮಾಡಿದ್ರೆ ಕೊಟ್ಟರು.
ಹ್ಮ್
ಬಲವಷ್ಟರಲ್ಲಿ ಆ ಗಡ್ಡೆನಲ್ಲಿ ಉಳಿದಿದ್ದು ಕಾಲು ಭಾಗನೇ.
ಹ್ಮ್
ಅದು ಡೋಟ್ ಮೇಲೇನು ಹಾಕಿದೆ.
ಹಾ
ಮತ್ತೆ ಕಂಟ್ರೋಲ್ ಹೇಗೆ ಏನೇ ಮಾಡ್ಬೇಕಂತ ಎಲ್ಲ ಸ್ಟಡಿ ಮಾಡಿ ಅದೇ ಥರ ಕಂಟ್ರೋಲ್ ಎಲ್ಲ ಮಾಡ್ಕೊ ಬಂದ್ವಿ.
ಹ್ಮ್ ಹ್ಮ್
ಆದ್ರೂ ಕಡ ಸಹ ಹೂವು ಬಂದಿಲ್ಲ ಕರೆಕ್ಟಾಗಿ.
ಹ್ಮ್ ಹ್ಮ್
ಬ ಮತ್ತೆ ಅಯ್ಯೋ ಹೋಗಲ್ಲ ಆಗಲ್ಲ ಬಿಡು ಅಂತ ಬಿಟ್ಟು ಸುಮ್ಮನಾದೆ.
ಬಿಟ್ ಹಾ
ಸುಮ್ಮನಾದ್ಮೇಲೆ ಒಂದು ವಾರ ಕರೆಕ್ಟಾಗಿ ಒಂದೇ ಸತಿಗೆ ಎಲ್ಲ ಹೂವು ಬ್ಲೂಮ್ ಆಗೋಯ್ತು. ಸೊ ಆಮೇಲೆ ಅದಕ್ಕೆ ಏನು ಕೊಡ್ಬೇಕು ನ್ಯೂಟ್ರಿಯೆಂಟ್ ಅಂತ ಸ್ಟಡಿ ಮಾಡಿದೆ, ಕಾನ್ಫಿಡೆನ್ಸ್ ಬಂತು.
ಓ, ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬಂತು. ಹಾ ಹಾ
ಸೆಕೆಂಡ್ ಇಯರ್ ಏನು ಮಾಡಿದೆ, ಅದನ್ನ ಇಳುವರಿ ಜಾಸ್ತಿ ಮಾಡಬೇಕು ಅಂತೇಳಿ ಅದಕ್ಕೆ ನ್ಯೂಟ್ರಿಯೆಂಟ್ ಯಾವ ಥರ ಕೊಡಬೇಕು ಅಂತೇಳಿ ನಮ್ಮದು ಟಿಶ್ಯೂ ಕಲ್ಚರ್ ಇದೆ.
ಹಾ ಹ್ಮ್ ಹ್ಮ್
ಸೊ ಟಿಶ್ಯೂ ಕಲ್ಚರ್ ನಾಲೆಜ್ ಚೆನ್ನಾಗಿದೆ. ಮ್ಯಾಕ್ರೋ ನ್ಯೂಟ್ರಿಯೆಂಟು, ಮೈಕ್ರೋ ನ್ಯೂಟ್ರಿಯೆಂಟು, ಮಲ್ಟಿ ವಿಟಮಿನ್ಸು, ಮತ್ತು ಆಕ್ಸಿನ್ಸು, ಕೈಟೋಕನಿನ್ ಅಂತ ಈ ಥರ ಬರ್ತವೆ. ಸೊ ಆ ನ್ಯೂಟ್ರಿಯೆಂಟ್ ಐಡಿಯಾ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಐಡಿಯಾ ಆ ಐಡಿಯಾನ ಮೇಲೆ ಅದಕ್ಕೆ ನಾವು ನ್ಯೂಟ್ರಿಯೆಂಟ್ಸ್ ಮಿಕ್ಸ್ ಮಾಡಿ ಹಾಕಿದ್ವಿ.
ಹ್ಮ್ ಹ್ಮ್
ಅದಕ್ಕೆ ಹಾಕಿದ್ಮೇಲೆ ಅದು ಏನಾಯಿತು, ಡಬಲ್ ಆಯಿತು, ಈಡು ಚೆನ್ನಾಗಿ ಬಂತು.
ಡಬಲ್ ಆಯ್ತು. ಹ್ಮ್
ಆಮೇಲೆ ಇವ್ರು ಕುಸುಮ ಅವರು ನಾನು ಮಾಡ್ತೀನಿ ಅಂತ ಇಂಟ್ರೆಸ್ಟೆಡ್ ಇದೆ ಅಂತ ಕಾಲ್ ಮಾಡಿದ್ರು.
ಮೇಡಮ್ ನಮಸ್ತೆ. ನಿಮ್ದು ಸಹ ಇಂಟರ್ವ್ಯೂ ನಾವು ವಿಜಯ ಕರ್ನಾಟಕದಲ್ಲಿ ನೋಡಿದ್ವಿ.
ಸೊ ಅವ್ರನ್ನ ಅವ್ರನ್ನ ಇದು ಮಾಡಿದ್ವಿ.
ತುಂಬಾನೇ ಖುಷಿ ಆಯ್ತು. ಒಂದು ಹೆಣ್ಣು ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ ಅನ್ನೋದಕ್ಕೆ ನಿಜವಾಗ್ಲೂ ನೀವು ಉದಾಹರಣೆ. ಕಾಶ್ಮೀರದಲ್ಲಿ ಬೆಳೆಯುವಂತ ಕೇಸರಿನ ನೀವ್ ಇಲ್ಲಿ ಒಂದು ಧೈರ್ಯ ಮಾಡಿ ಬೆಳೆದಿದ್ದೀರಲ್ಲ, ಅದ್ರ ಸಕ್ಸಸ್ ಕಂಡಿದ್ದೀರಲ್ಲ, ಅದು ತುಂಬಾನೇ ಖುಷಿಯಾದಂತಹ ವಿಚಾರ.
ಅದು ಆಕ್ಚುಲಿ ಅದು ಯೂನಿಕ್ ಅಂಡ್ ಡಿಫ್ರೆಂಟ್ ಆಗಿರೋದ್ರಿಂದ ಮಾಡ್ಬೇಕಂತ ಇಂಟ್ರೆಸ್ಟಿಂಗ್ ಆಯ್ತು.
ಹೌದು ಹೌದು. ಹಾ ಹಾ
ಅದು ಸ್ಟಾರ್ಟಿಂಗ್ ಮಾಡೋವಾಗ ಬರುತ್ತಾ ಇಲ್ವಾ ಅಂತ ಡೌಟ್ ಅಲ್ಲೇ ಮಾಡಿದ್ದು. ಬಟ್ ಯಾವಾಗ ಅದು ಸ್ಟಾರ್ಟ್ ಮಾಡಿ ಆಮೇಲೆ ನೋಡೋಣ ಅಂತ ಆದ್ಮೇಲೆ ನಾನು ಸ್ಟಾರ್ಟ್ ಮಾಡಿ ಫಸ್ಟ್ ಇಯರಿಗೆನೆ ಫ್ಲವರ್ಸ್ ಬ್ಲೂಮ್ ಆಗಿದೆ. ಆದ್ರಿಂದ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಇದೆ ಇವಾಗ. ಸೊ ಲಾರ್ಜ್ ಸ್ಕೇಲ್ ಮಾಡ್ಬೇಕನ್ನೋದು ಪ್ಲಾನಿಂಗ್ ಅಲ್ಲಿ.
ಹ್ಮ್ ಹಾ ಅಂದ್ರೆ ಇದು ಮೊದಲನೇ ವರ್ಷದ ಕೆ- ಕೇಸರಿ ಬೆಳೆನಾ, ಇಲ್ಲಾಂದ್ರೆ ಇದಕ್ಕೆ ಹಿಂದೆ ವರ್ಷ?
ಇಲ್ಲ, ನಂದು ಇದೆ ಮೊದಲನೇ ವರ್ಷ.
ಇದು ನಿಮ್ದು ಮೊದಲನೇ ವರ್ಷ. ನಿಮ್ದು ಸರ್?
ನಮ್ದು ಆಕ್ಚುಲಿ ಐದು ವರ್ಷ ಐದು ವರ್ಷ ಹೇಳ್ಬೇಕಾದ್ರೆ ನಾನು ಆರ್ ಎನ್ ಡಿ ಮಾಡಿದ್ದೆ.
ಹಾ ಹಾ
ಸೊ ಅದೆಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದೀನಿ.
ಹಾ ಹ್ಮ್ ಹ್ಮ್
ಆಕ್ಚುಲಿ ಹೇಳ್ಬೇಕಾದ್ರೆ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಇದೇ G K V K exhibition ಅಲ್ಲಿ ಹೈಡ್ರೋಫೋನಿಕ್, ಏರೋಫೋನಿಕ್, ಅಕ್ವಾಫೋನಿಕ್ ಈ ಮೂರು ಟೆಕ್ನಾಲಜಿ ಬಗ್ಗೆ ಗೈಡ್ಲೈನ್ಸ್ ಕೊಟ್ಟಿದ್ವಿ.
ಹಾ ಹ್ಮ್ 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 ಹಾ
ಬಟ್ ಆಗ ಜನ ನಂಬ್ತಾ ಇದ್ದಿಲ್ಲ. ವಿತೌಟ್ ಸಾಯಿಲ್ ಕಲ್ಟಿವೇಶನ್ ಅಂದ್ರೆ ನಂಗಿತಾ ಇದ್ರು, ಓ ಆಗೋದೇ ಇಲ್ಲಪ್ಪ ಅಂತ.
ಹಾಗೆ
ಸೊ ಆಮೇಲೆ ಅದು ನಾಲೆಡ್ಜ್ ಇತ್ತಲ್ವಾ, ಸೊ ಹಾಗಾಗಿ ನಾನು ಒಂದು ಐದು ವರ್ಷದಿಂದ ಸ್ಟಡೀಸ್ ಮಾಡ್ಕೊಂಡು ಐದು ವರ್ಷದಿಂದ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀನಿ.
ಹಾ ಹಾ ಹ್ಮ್ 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 ಹ್ಮ್
ಸೊ ಕಂಟಿನ್ಯೂ ಆಗ್ತಾ ಇದೆ. ಈಗ ಈ ವರ್ಷ ನಾನು ಬೀಜಗಳನ್ನ ಸೇಲ್ ಮಾಡ್ತಾ ಇದ್ದೀನಿ, ಬೇರೆ ರೈತರು ಮಾಡ್ಲಿ ಅಂತ.
ಹ್ಮ್ ಅಂದ್ರೆ ನಿಮ್ಮ ಗೈಡ್ಲೈನ್ಸ್ ಮುಖಾಂತರ ಇವರು ಬೆಳೆದ ಸಕ್ಸಸ್ ಅನ್ನ ಕಂಡಿರೋದು.
ಇವರು ಮಾಡಿದ್ದಾರೆ. ಇನ್ನು ಆಕ್ಚುಲಿ ಇವ್ರು ಬಿಟ್ಟು ಇನ್ನು ನಾಲ್ಕೈದು ಜನ ಮಾಡ್ತಾ ಇದ್ದಾರೆ ಆಲ್ರೆಡಿ ನನ್ನ ಹತ್ರ.
ಸಂತೋಷ ಸರ್. ಹೌದಾ?
ಹಾ,
ನಮ್ಮ ಕೋಲಾರ ಜಿಲ್ಲೆಯಿಂದ ಈ ರೀತಿಯಾದಂತಹ ಹೊಸ ಹೊಸ ಪ್ರಯೋಗಗಳು ನಡೀತಾ ಇದೆ. ತುಂಬಾ ಸಂತೋಷ ಸರ್.
ಇದು ನಾವು ಫೈನಲ್ ಆಗಿ ಬೆಳೆದಿರೋ ಕೇಸರಿ. ಇದು ಕೇಸರಿ ಹೂವು ಈ ತರ ಇರುತ್ತೆ.
ಹಾ ಸರಿ. ಹಾ
ಸೊ ಇದು ಇಲ್ಲಿ ದಳ ಏನ್ ಕಾಣಿಸ್ತಾ ಇದೆ, ಈ ಕೆಂಪು ದಳ, ಇದೇ ಕೇಸರಿ.
ಹಾ ಹಾ ಓ ಹ್ಮ್
ಓಕೆ, ಇದೇ ಕೇಸರಿ. ಸೊ ಇದನ್ನ ನಾವು ಬಿಡಿಸಿ ಸಪ್ರೇಟ್ ಮಾಡಿ ಇದನ್ನ ಕೇಸರಿ ಈ ತರ ಮಾರ್ಬೋದು.
ಓಕೆ, ತಗೋಬೋದು. ಇದು ಫೈನಲ್ ಆಗಿ ಇದು ಕೇಸರಿ ಸರ್.
ಇದು ಹಾ, ಇದು ಫೈನಲ್ ಕೇಸರಿ ಅದು.
ಹಾ, ತುಂಬಾ ಡಿಮ್ಯಾಂಡ್ ಇದೆ ಅಲ್ವಾ ಸರ್ ಇದು?
ಹೌದು, ಇದು ತುಂಬಾ ಸೆನ್ಸಿಟಿವ್ ಇರುತ್ತೆ.
ಎಷ್ಟು? ಹಾ ಹಾ
ಇದು ಕೇಸರಿ ಗಡ್ಡೆ. ಕೇಸರಿ ಗಡ್ಡೆ ತಂದಾಗ ಇದಕ್ಕೆ ಯಾವುದೇ ತರ ಕೊಂಪಾಗ್ಲಿ ಏನಾಗ್ಲಿ ಇರೋದಿಲ್ಲ, ಇದೆಲ್ಲ ಕೆಟ್ಟಿರುತ್ತೆ.
ಇರೋದಿಲ್ಲ. ಹಾ
ಮತ್ತೆ ಇದಕ್ಕೆ ಎಲೆ ಎಲ್ಲ ಜಾಸ್ತಿ ಬಂದಿರುತ್ತೆ, ಸ್ಕೇಲ್ ಅಂತ ಕರಿತೀವಿ.
ಹ್ಮ್ ಹಾ ಹಾ
ಇದೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಬೇಕು ಮೊದಲಿಗೆ.
ಹಾ ಹಾ
ಕ್ಲೀನ್ ಮಾಡಿದಾದ್ಮೇಲೆ ಇದನ್ನ ಟೆಂಪ್ರೇಚರ್ ಕಂಟ್ರೋಲ್ ಮಾಡಿದ್ರೆ, ಅಂದ್ರೆ ಹಿಮಾಲಯದಲ್ಲಿ ಏನಿದೆ ಕಾಶ್ಮೀರ ಟೆಂಪ್ರೇಚರ್ ಏನಿದೆ ಅದೇ ಟೆಂಪ್ರೇಚರ್ ಸೆಟ್ ಮಾಡಿದ್ರೆ, ಅದೇ ಟೆಂಪ್ರೇಚರ್ ಸೆಟ್ ಮಾಡಿದ್ರೆ ನಮ್ಗೆ ಈ ತರ ಕೊಂಬು ಬರ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹಾ ಹಾ ಹಾ
ಈ ತರ ಕೊಂಬು ಬಂದ ಮೇಲೆ ಅದ್ರಲ್ಲಿ ಈ ತರ ಹೂವು ಬರುತ್ತೆ, ಹೂವು ಬರುತ್ತೆ.
ಈ ತರ ಹೂವ ಬರುತ್ತೆ. ಹಾ ಹಾ ಫೈನಲಿ ಇದು ಒಂದು ಈ ತರ ಹೂವ ಬರುತ್ತೆ.
ನೋಡ್ಬೋದು, ಇದು ಆಚೆ ಹೂವು ಬರುತ್ತೆ.
ಹಾ
ಹೂವು ಬಂದಿರೋದನ್ನ ನಾವು ಈ ತರ ಒಣಸ್ಕೊಬೋದು.
ಹಾ
ಸೊ ಒಣಗಿಸಿದ್ರೆ ಇದಕ್ಕೆ ಇದ್ರಲ್ಲಿ ಏನ್ ದಳ ಕಾಣಿಸ್ತದೆ ಇದೆ ಕೇಸರಿಗಳು, ಇದನ್ನ ಬಿಡಿಸಿ ಇಟ್ಕೊಬೋದು.
ಕೇಸರಿ. ಹಾ
ಸೊ ಇದನ್ನ ನಾವು ಮಾರ್ಕೆಟಿಂಗ್ ಮಾಡ್ಬೋದು.
ಹಾ
ಇದು ಬಂದ ನಂತರ ಮತ್ತೆ ಇದನ್ನ ನಾವು ನಾಟಿ ಮಾಡಿದಾಗ ಇದರಿಂದ ಒಂದು ಗಡ್ಡೆಯಿಂದ ಐದಾರು ಗಡ್ಡೆಗಳು ಉತ್ಪಾದನೆ ಆಗುತ್ತೆ.
ಹ್ಮ್ ಹೌದಾ?
ಹಾ, ಸೊ ಇದು ಐದಾರು ಗಡ್ಡೆಗಳು ಉತ್ಪಾದನೆ ಆಗುತ್ತೆ.
ಓಕೆ ಓಕೆ. ಹಾ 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 ಹ್ಮ್
ಸೊ ಈ ಐದಾರು ಗಡ್ಡೆಗಳನ್ನ ಮುಂದಿನ ವರ್ಷದಲ್ಲಿ ನಾವು ಜೋಪಾನ ಕಾಪಾಡ್ಕೊ ಬಂದ್ರೆ ಮತ್ತೆ ಅದಕ್ಕೆ ಕೊಂಬು ಬರುತ್ತೆ, ಮತ್ತೆ ಹೂವು ಆಗುತ್ತೆ.
ಆಗತ್ತೆ.
ಅಂದ್ರೆ ಅವು ಕರೆಕ್ಟಾಗಿ ಮಾಡಿದ್ರೆ ಒಂದ್ಸತಿ ತಗೊಬಂದ ಗಡ್ಡೆ ಮತ್ತೆ ತಗೋ ನೆಸಿಟಿ ಇಲ್ಲ, ನೆಸಿಟಿ ಇಲ್ಲ.
ನೆಸೆಸಿಟಿ ಇಲ್ಲ. ಹಾ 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 ಒಂದು ಗಡ್ಡೆಯಿಂದ ಐದು ಗಡ್ಡೆ ಆಗತ್ತೆ ಅಂತಂದ್ರೆ ಆ, ಪ್ರತಿ ವರ್ಷ ಇಳುವರಿ ಹೆಚ್ಚು ಮಾಡ್ಬೋದು.
ಐದು ಗಡ್ಡೆ ಆಗುತ್ತೆ. ಸೊ ಇದು ಬೇರೆ ಹೆಚ್ಚು ಹೆಚ್ಚಾಗ್ತಾ ಇರುತ್ತೆ.
ಹಾ ಹಾ ಹೌದು.
ಇದು ಪರ್ಮನೆಂಟ್ ಅಸೆಟ್. ಇದು ನಮ್ಗೆ ಇಂಟ್ರೆಸ್ಟ್.
ಅಂದ್ರೆ ಸರ್ ಇದು ಐದು ವರ್ಷ ಬರುತ್ತೆ ಒಂದು ಗಡ್ಡೆ
ಇದು ಒಂದರಿಂದ ಒಂದ್ ಗಡ್ಡೆ ಐದರಿಂದ ಎಂಟು ವರ್ಷ ಬದುಕುತ್ತೆ ಲೈಫ್, ಐದರಿಂದ ಎಂಟು ವರ್ಷ ಬದುಕುತ್ತೆ.
ಬರುತ್ತೆ. ಓ ಸರ್, ಅಂದ್ರೆ ಈಗ ನನ್ ಡೌಟ್, ಈ ವರ್ಷ ಇದು ಬೆಳೆ ಬಂತು ಕೇಸರಿ, ಆ ಬೆಳೆ ಎಲ್ಲ ತೆಗದ್ರಿ, ಆ ಇದನ್ನ ಹೆಂಗೆ ಒಂದ್ ಮತ್ತೊಂದು ವರ್ಷದವರೆಗೂ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಹಾ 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 ಇದನ್ನ ಎರಡು ಮೆಥಡ್ ಇದೆ. ಇವು ಕುಸುಮ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಅದನ್ನ.
ಹಾ
ಇದನ್ನ ಆಕ್ಚುಲಿ ಬಲ್ಬ್ಸ್ ಬಂದ್ಮೇಲೆ ನವೆಂಬರ್ ಆದ್ಮೇಲೆ ಇದು ಪ್ರೊಪಗೇಷನ್ ಮೋಡ್ಗೆ ಹೋಗುತ್ತೆ.
ಹಾ ಹಾ ಹಾ
ಆ ಟೈಮ್ಗೆ ನಾವು ಸಾಯಿಲ್ ಅಲ್ಲಿ ಪ್ಲಾಂಟ್ ಮಾಡ್ಬೇಕಾಗುತ್ತೆ.
ಓಕೆ.
ಸಾಯಿಲ್ ಅಲ್ಲಿ ಪ್ಲಾಂಟ್ ಮಾಡಿದಾಗ ನಮ್ಗೆ ಈ ಬಲ್ಬ್ ಏನ್ ಸೈಜ್ ಇದೆ ಅದು ಇನ್ಕ್ರೀಸ್ ಆಗತ್ತೆ, ಜೊತೆಗೆ ಮಲ್ಟಿಪ್ಲೈ ಕೂಡ ಆಗತ್ತೆ. By the time of July July end ಅಷ್ಟರಲ್ಲಿ ಈ ಬಲ್ಬ್ಸ್ ನಮಗೆ ಡೆವಲಪ್ ಆಗಿರುತ್ತೆ. ಅಗೇನ್ ಫ್ಲವರಿಂಗ್ ಬಿಡಕ್ಕೋಸ್ಕರ ಅದು ನ್ಯೂಟ್ರಿಷನ್ಸ್ ಎಲ್ಲ ಸಾಯಿಲ್ ಇಂದ ತಗೊಂಡು ಇದ್ರಲ್ಲಿ ಗೇನ್ ಮಾಡಿ ಇಟ್ಕೊಂಡಿರುತ್ತೆ. ಆಮೇಲೆ ಆಗಸ್ಟ್ ಇಂದ ನವೆಂಬರ್ಗೆ ನಾವು ಕೋಲ್ಡ್ ಟ್ರೀಟ್ಮೆಂಟ್ ಕೊಟ್ಟಾಗ ಅದೇ ನ್ಯೂಟ್ರಿಷನ್ ಯೂಸ್ ಮಾಡ್ಕೊಂಡು ಫ್ಲವರ್ ಬ್ಲೂಮ್ ಮಾಡುತ್ತೆ.
ಈಗ ಒಂದು ಗಡ್ಡೆನಲ್ಲಿ ಎಷ್ಟು ಫ್ಲವರ್ ಬರುತ್ತೆ?
ಸೈಜ್ ತುಂಬಾ ದಪ್ಪ ಇದ್ರೆ, ಟ್ವೆಲ್ವ್ ಗ್ರಾಮ್ಸ್ ಮೇಲಿದ್ರೆ around four to five flowers ವರೆಗೂ ಬ್ಲೂಮ್ ಆಗತ್ತೆ ಬ್ಲೂಮ್ ಆಗತ್ತೆ.
ಬರುತ್ತೆ.
ಏಟ್ ಮೇಲಿದ್ರೆ ಎಲ್ಲಾ ಫ್ಲವರ್ ಅಲ್ಲೂ, ಎಲ್ಲಾ ಬಲ್ಬಲ್ಲಿ ಒನ್ ಫ್ಲವರ್ ಅಟ್ಲೀಸ್ಟ್ ಬಂದೇ ಬರುತ್ತೆ.
ಆ ಇದು ನೂರೈವತ್ತು ಹೂವು ಮಾಡಿದ್ರೆ, ನೂರೈವತ್ತು ಹೂವು ಹಾಕಿದ್ರೆ ಒಂದು ಗ್ರಾಮ್ ಕೇಸರಿ ಸಿಗುತ್ತೆ.
ನೂರೈವತ್ತು ಹೂವದಲ್ಲಿ ಒಂದು ಗ್ರಾಮ್ ಕೇಸರಿ ಸಿಗುತ್ತೆ.
ಒಂದು ಒಂದು ಗ್ರಾಮ್ ಕೇಸರಿ ಸಿಗುತ್ತೆ.
ಒಂದು ಗ್ರಾಮ್ ಕೇಸರಿ ಎಷ್ಟು ಬೆಲೆ ಬಾಳುತ್ತೆ ಸರ್?
ಆ ಇದು ಒರಿಜಿನಲ್ ಕೇಸರಿ ಆಗಿರೋದ್ರಿಂದ ಇದು ಮಾರ್ಕೆಟಲ್ಲಿ ಒಂದು ಒಂದೂವರೆ ಸಾವಿರ ಇದೆ ಕೆಜಿ.
ಹಾ,
ಒಂದು ಒಂದು ಗ್ರಾಮ್ಗೆ ಒಂದು ಗ್ರಾಮ್ಗೆ ಒಂದು ಗ್ರಾಮ್ಗೆ ಒಂದೂವರೆ ಸಾವಿರ ಇದೆ.
ಓಕೆ, ಕೆಜಿ ಒಂದು ಹಾ ಒಂದು ಗ್ರಾಮ್ಗೆ ಒಂದೂವರೆ ಸಾವಿರ
ಸೊ ಹೋಲ್ಸೇಲಲ್ಲಿ ಒಂದು ಒಂದು ಸಾವಿರ ಥರ ಕೊಡ್ಬೋದು ಕೊಡ್ಬೋದು ಫುಲ್ ಡಿಮ್ಯಾಂಡ್ ಇದೆ.
ಕೊಡ್ಬೋದು. ಆ, ತುಂಬಾ ಡಿಮ್ಯಾಂಡ್ ಇದೆ ಅಲ್ವಾ ಸರ್? ಹಾ ಹಾ ಸಿಗಲ್ಲ.
ಒರಿಜಿನಲ್ ಸಿಗೋದಿಲ್ಲ ಆಕ್ಚುಲಿ ಜನರಲ್ ಆಗಿ ಫೇಕ್ ಸಿಗುತ್ತೆ.
ಅಂದ್ರೆ ಇವಾಗ ನಿಮ್ಮ ಒಂದು ಜಿ ಕೆ ವಿ ಕೆ ನಲ್ಲಿ ಈ ಒಂದು ಕೃಷಿ ಮೇಳ ಮಳಿಗೆನಲ್ಲಿ ನೀವು ಕೇಸರಿನೆಲ್ಲ ಮಾರಿದ್ರ?
ಮಾರಿದೀವಿ ಮಾರಿದ್ವಿ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾ ಹಾ ರೆಸ್ಪಾಂಡ್ ಎಲ್ಲ ಹೇಗಿತ್ತು ಸರ್? ಹಾ,
ಮತ್ತೆ ಕೇಸರಿ ಗಡ್ಡೆಗಳನ್ನು ತೊಗೊಂಡು ಹೋಗ್ತಾ ಇದ್ದಾರೆ ತುಂಬಾ ಜನ. ಕೇಸರಿ ತಗೊಳಕ್ ಆಗದೆ ಇರೋರು ಕೇಸರಿ ಗಡ್ಡೆ ತೊಗೊಂಡು ಹೋಗ್ತಿದ್ವಿ, ಕೇಸರಿ ಗಡ್ಡೆ ತೊಗೊಂಡು ಹೋಗ್ತಾ ಇದ್ದಾರೆ.
ನಾನ್ ನೋಡ್ದೆ ಇಲ್ಲಿ ತುಂಬಾ ಜನ ಕೇಸರಿ ಗಡ್ಡೆ ತಗೊಂಡ್ ಹೋಗ್ತಿದ್ದಾರೆ, ತುಂಬಾ ಕ್ರೇಜ್ ಆಗಿ ತಗೊಂಡ್ ಹೋಗ್ತಿದ್ದಾರೆ.
ಸೊ ಹೌದು, ಈ ಕೇಸರಿ ಗಡ್ಡೆ ಇದೆಯಲ್ಲ, ಇದನ್ನ ನಾವು ಮಣ್ಣು ಪಾಟಲ್ಲಿ ಇದನ್ನ ಊತಿದ್ರೆ, ಸೊ ನಾಟಿ ಮಾಡಿದ್ರೆ ಮೇ ಜೂನ್ ಅಷ್ಟೇ ಮಲ್ಟಿಪಲ್ ಆಗಿರುತ್ತೆ.
ಹಾ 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 ಹಾ
ತೆಗೆದು ಅವ್ರು ಬೇಕಾದ್ರೆ ಮನೇಲಿ ಮಾಡ್ಕೊಳಕ್ ಕ್ಯೂರಿಯಾಸಿಟಿ ಇರೋರು ಲ್ಯಾಬ್ ಸೆಟಪ್ ಏನು ಬೇಕಾಗಿಲ್ಲ ಅವ್ರಿಗೆ.
ಹಾ ಹಾ ಬೇಡ. ಹಾ ಹ್ಮ್
ಸೊ ಒಂದೆರಡು ಗಡ್ಡೆ ತಗೊಂಡು ಅದನ್ನ ನಾಟಿ ಮಾಡಿ ಮಲ್ಟಿಪಲ್ ಮಾಡ್ಕೊಂಡು ಅದನ್ನ ಬಾಟ್ಲಿಂಗ್ ಅಲ್ಲಿ ಇಟ್ಕೊಂಡಾಗ ಫ್ಲವರಿಂಗ್ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ರೆಫ್ರಿಜರೇಟರ್ ಬೇಕು, ಅಲ್ಲಿ ಟೆಂಪ್ರೇಚರ್ ಇಲ್ಲಿ ಬೇಕಾಗುತ್ತೆ.
ಹಾಗೆ. ಹಾ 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 ಹ್ಮ್
ಸೊ ಹಾಗೆ ರೆಫ್ರಿಜರೇಟರ್ ಬೇಕು, ರೆಫ್ರಿಜರೇಟರ್ ಇದ್ರೆ ಫ್ಲವರಿಂಗ್ ಆಗುತ್ತೆ ಆಗುತ್ತೆ
ಆಗತ್ತೆ. ಓ, ಅಂದ್ರೆ ಫ್ರಿಡ್ಜ್ ಅಲ್ಲಿ ಇಡ್ಬೇಕು ಇದನ್ನ.
ಫ್ರಿಜ್ ಅಲ್ಲಿ ಇಡಬೇಕು, ಮತ್ತೆ ಮಲ್ಟಿಪಲ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹಾ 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 ಎಷ್ಟು ದಿವಸ ಫ್ರಿಡ್ಜ್ ಅಲ್ಲಿ ಇಡ್ಬೇಕಾಗತ್ತೆ ಈ ಗಡ್ಡೆ ತಗೊಂಡ್ ಹೋಗಿರೋರೆಲ್ಲ?
ಇದನ್ನ ಆಕ್ಚುಲಿ ಇದನ್ನ ಮೂರ್ ತಿಂಗಳು ಫ್ರಿಜ್ ಅಲ್ಲಿ ಇಡ್ಬೇಕಾಗತ್ತೆ.
ಹಾ,
ಅಂದ್ರೆ ಜುಲೈಯಿಂದ ಹಿಡಿದು ಸೆಪ್ಟೆಂಬರ್ ಅಕ್ಟೋಬರ್ ವರೆಗೂ ಫ್ರಿಡ್ಜ್ ಬೇಕೇ ಬೇಕು, ಫ್ರಿಜ್ ಅಲ್ಲಿ ಇಡ್ಬೇಕು, ಯಾವ ಕೊಳೆಯೋದಿಲ್ಲ, ಗಡ್ಡೆ ಚೆನ್ನಾಗೇ ಇರುತ್ತೆ.
ಫ್ರಿಡ್ಜ್ ಅಲ್ಲಿ ಇಡ್ಬೇಕು. ಓಕೆ. ಹಾ ಹಾ
ಇದು ಮತ್ತೆ ಕೊಂಬು ಬರುತ್ತೆ, ಕೊಂಬು ಬಂದು ಹೂವು ಆಗುತ್ತೆ.
ಹಾ ಅಂದ್ರೆ ಫ್ರಿಡ್ಜ್ ಅಲ್ಲಿ ಇಟ್ಟಿರೋವಾಗ್ಲೇ ಕೊಂಬ್ ಬರುತ್ತೆ.
ಹೌದು, ಫ್ರಿಜ್ ಅಲ್ಲಿ ಇಟ್ಟಾಗ ಕೋಲ್ಡ್ ಇದ್ರೆ ಕೊಂಬು ಬರೋದು, ಇಲ್ಲಾಂದ್ರೆ ಬರೋದಿಲ್ಲ, ಅದು ಬರೋದಿಲ್ಲ.
ಓ, ಬರುತ್ತೆ. ಹಾ, ಬರೋದಿಲ್ಲ. ಆಮೇಲೆ ಅದನ್ನ ಹೊರಗಡೆ.
ಫ್ಲವರ್ ಆಗುತ್ತೆ, ಫ್ಲವರ್ ತೆಗೆದ್ಮೇಲೆ ಮತ್ತೆ ರಿಪೀಟ್ ಸ್ಟೆಪ್.
ಹಾ
ನಾವು ಸ್ಟಡೀಸ್ ಮಾಡ್ಬೇಕಾದ್ರೆ ಇರಾನ್ ಅಲ್ಲಿ ಒಬ್ಬ ಸೈಂಟಿಸ್ಟ್ ಮಾಡಿದ್ರು ಇಂಡೋರ್ ಫಾರ್ಮಿಂಗ್ ಅಲ್ಲಿ ಮಾಡ್ಬೋದು ಅಂತ.
ಹಾ
ನನಗೆ ಐಡಿಯಾ ಆಯ್ತು, ಓಕೆ ನಂದು ಲ್ಯಾಬ್ ಇದೆಲ್ಲ ಮಾಡ್ಬೋದು ಅಂತ.
ಹ್ಮ್ ಮಾಡಬಹುದು ಅನ್ನೋದು.
ಸರಿ ಅಂತ ಅವ್ನು ಕೇಳಿದೆ. ಬಟ್ ಅದ್ರ ಬಗ್ಗೆ ಟೆಂಪರೇಚರ್ ಆಗಿ ಇದ್ರ ಬಗ್ಗೆ ಎಲ್ಲ ಸ್ಟಡೀಸ್ ಗೊತ್ತಿದ್ದಿದ್ದಿಲ್ಲ.
ಹ್ಮ್ ಹ್ಮ್
ಕೇಳಿದ್ದಕ್ಕೆ ಅವರು ಇಪ್ಪತ್ತೈದು ಲಕ್ಷ ಆಗುತ್ತೆ ಕೋರ್ಸು ಅಂದ್ರು.
ಹ್ಮ್ ಹ್ಮ್
ನನಗೆ ಇಪ್ಪತ್ತೈದು ಲಕ್ಷ ಅಂತ ತಕ್ಷಣ ನನಗೆ ಇದಾಯ್ತು, ಏನು ಇಪ್ಪತ್ತೈದು ಲಕ್ಷ ಕೊಡ್ಬೇಕಾ ಅಂತ.
ಹ್ಮ್ ಹಾ ಹಾ
ಮತ್ತೆ ಇನ್ನೊಂದು ಎಣ್ಣೆ ಹೇಳ್ದ, ನನ್ನ ಹತ್ರ ಇರೋ ಮಿಷಿನ್ ತಗೊಂಡ್ರೇನೆ ಬರೋದು, ಬೇರೆ ಮಿಷಿನ್ ಇಂದ ಬರೋದಿಲ್ಲ ಅಂದ್ಬಿಟ್ಟ. ಮತ್ತೆ ಇನ್ನೊಬ್ರು ಕೇಳಿದ್ರೆ, ಇಲ್ಲ ಚಿಲ್ಲರ್ ಹಾಕ್ಲೇಬೇಕು, ಚಿಲ್ಲರ್ ಹಾಕಿದ್ರೆ ಬರೋದೇ ಇಲ್ಲ ಅಂತ.
ಹ್ಮ್ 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 ಹಾ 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 ಹಾ
ನನಗೆ ಆರ್ ಎನ್ ಡಿ ಸ್ವಲ್ಪ ನಾಲೆಜ್ ಇತ್ತು. ಸೊ ಆಮೇಲೆ ನಾನೇನ್ ಮಾಡಿದೆ, ಸೊ ಇದು ಎಷ್ಟು ಡಿಗ್ರಿ ಟೆಂಪ್ರೇಚರ್ ಬರುತ್ತೆ ಅಂತ ಮತ್ತೆ ರಿಸರ್ಚ್ ಅಂಡ್ ಡೆವಲಪ್ ಮಾಡಿದೆ. ರಿಸರ್ಚ್ ಪೇಪರ್ಗಳೆಲ್ಲ ಸ್ಟಡಿ ಮಾಡಿದ್ವಿ,
ಹಾ ಹಾ ನೀವೇ ರಿಸರ್ಚ್ ಮಾಡಿದ್ರಿ?
ರಿಸರ್ಚು ಮಾಡಿದೆ, ಜೊತೆ ರಿಸರ್ಚ್ ಪೇಪರು ಸ್ಟಡಿ ಮಾಡಿದ್ವಿ.
ಹಾ, ಓಕೆ.
ಎಲ್ಲಾದ್ರಲ್ಲೂ ಚಿಲ್ಲರ್ ಬೇಕು ಅಂತಿದೆ, ಎ ಸಿ ಬೇಕು ಅಂತ ಎಲ್ಲೂ ಇಲ್ಲ.
ಹ್ಮ್ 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 ಹಾ ಹಾ
ನನಗೊಂದು ಐಡಿಯಾ ಗೊತ್ತಿತ್ತು, ಎ ಸಿನಲ್ಲೂ ಟೆಂಪ್ರೇಚರ್ ಕಡಿಮೆ ಮಾಡ್ಬೋದು, ಇಮ್ಯುನಿಟಿನ ರೈಸ್ ಮಾಡಿ ರೂಮ್ ಟೆಂಪ್ರೇಚರ್ನ ನ್ಯಾಚುರಲ್ ಕಡಿಮೆ ಮಾಡ್ಬೋದು, ಹನ್ನೆರಡು ಡಿಗ್ರಿ ತರ್ಬೋದು ಅಂತ ಒಂದು ಐಡಿಯಾ ಗೊತ್ತಿತ್ತು.
ಹ್ಮ್ ಹ್ಮ್
ಸೊ ಅದನ್ನ ಏನು ಮಾಡಿದೆ, ಅದೇ ಟೆಕ್ನಿಕ್ ಯೂಸ್ ಮಾಡಿ ನೋಡೋಣ ಇಲ್ವೋ ಅಂತ ಡೋಟಿಗೆ ಒಂದು ಹತ್ತು ಇಪ್ಪತ್ತು ಕೆ ಜಿ ತರಿಸ್ಕೊಂಡೆ. ಫಸ್ಟು ಫಸ್ಟ್ ವರ್ಷ ಕೊಟ್ಟೇ ಇಲ್ಲ.
ತರ್ಸ್ಕೊಂಡ್ರಿ. ಹಾ.
ಎರಡನೇ ವರ್ಷ ಬಲವಂತ ಮಾಡಿದ್ದು ಕೊಟ್ಟರು.
ಹ್ಮ್
ಬಲೋಷ್ಟರಲ್ಲಿ ಆ ಗಡ್ಡೆನಲ್ಲಿ ಉಳಿದು ಕಾಲು ಭಾಗನೇ.
ಹ್ಮ್
ಅದು ಡೋಟ್ ಮೇಲೇನೂ ಹಾಕಿದೆ.
ಹಾ.
ಮತ್ತೆ ಕಂಟ್ರೋಲ್ ಹೇಗೆ ಏನೇ ಮಾಡ್ಬೇಕಂತೆಲ್ಲ ಸ್ಟಡಿ ಮಾಡಿ ಅದೇ ಥರ ಕಂಟ್ರೋಲ್ ಎಲ್ಲ ಮಾಡ್ಕೊ ಬಂದ್ವಿ.
ಹ್ಮ್ ಹ್ಮ್
ಆದ್ರೂ ಕಳ ಸಹ ಹೂವು ಬಂದಿಲ್ಲ ಕರೆಕ್ಟಾಗಿ.
ಹ್ಮ್ ಹ್ಮ್
ಬ ಮತ್ತೆ ಅಯ್ಯೋ ಹೋಗಲ್ಲ ಆಗಲ್ಲ ಬಿಡು ಅಂತ ಬಿಟ್ಟು ಸುಮ್ಮನಾದೆ.
ಹಾ.
ಸುಮ್ಮನಾದ್ಮೇಲೆ ಒಂದು ವಾರ ಕರೆಕ್ಟಾಗಿ ಒಂದೇ ಸತಿಗೆ ಎಲ್ಲ ಹೂವು ಬ್ಲೂಮ್ ಆಗೋದು.
ಮೇಡಮ್, ಈ ಒಂದು ಕೇಸರಿ ಸೇವನೆಯಿಂದ ಬೆನಿಫಿಟ್ಸ್ ಏನೇನ್ ಸಿಗುತ್ತೆ?
ಸ್ಯಾಫ್ರಾನ್ ಡೈಲಿ ಬೇಸಿಸ್ ಅಲ್ಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ ಡೈಲಿ ಬಾಡಿಲಿರೋ ಟಾಕ್ಸಿಕ್ ಎಲಿಮೆಂಟ್ಸ್ ಎಲ್ಲ ರಿಮೂವ್ ಆಗುತ್ತೆ. ಮತ್ತೆ ಈಗ ನೋಡ್ತಾ ಇದೀವಿ ಎಷ್ಟು ಸ್ಟ್ರೆಸ್ಡ್ ಆಗಿದ್ದಾರೆ ಪೀಪಲ್ ಅಂತ.
ಹೌದು.
ತುಂಬಾ ಸ್ಟ್ರೆಸ್ ಇರೋರು ಡೈಲಿ ಬೇಸಿಸ್ ಅಲ್ಲಿ ಹಾಲಲ್ಲಿ ಹಾಕೊಂಡ್ ಕುಡ್ದ್ಬಿಟ್ಟು ಮಲ್ಕೊಂಡ್ರೆ ಅವರಿಗೆ ಕ್ಲಿಯರ್ ಸ್ಲೀಪ್ ಬರುತ್ತೆ.
ಹಾ, ಸ್ಟ್ರೆಸ್ ರಿಲೀಫ್ ಆಗುತ್ತೆ.
ಅವ್ರಿಗೆ ಎಷ್ಟು ಸ್ಲೀಪ್ ಬೇಕೋ ಆ ಸ್ಲೀಪ್ ಕ್ವಾಲಿಟಿ ಇನ್ಕ್ರೀಸ್ ಆಗುತ್ತೆ.
ಹಾ ಹಾ ಹಾ
ಆಮೇಲೆ ಚಿಕ್ಕ ಮಕ್ಳಿಗೆ ಸ್ಯಾಫ್ರಾನ್ ಡೈಲಿ ಬೇಸಿಸ್ ಒಂದು ಟೆನ್ ಮಿಲಿಗ್ರಾಮ್ ಅಷ್ಟು ಕೊಡೋದ್ರಿಂದ ಅವ್ರ ಬ್ರೈನ್ ಕ್ವಿಕ್ ಆಗಿ ವರ್ಕ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ವರ್ಕ್ ಆಗುತ್ತೆ. ಹಾ ಹಾ
ಮತ್ತೆ ಮೆಮೊರಿ ಪವರ್ ಕೂಡ ಚೆನ್ನಾಗಿ ವರ್ಕ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ಚೆನ್ನಾಗಿ ಬರುತ್ತೆ.
ಮತ್ತೆ ಹಾರ್ಟ್ ಡಿಸೀಸ್, ಬ್ಲಡ್ ಸೆಲ್ಸ್ ಎಲ್ಲ ನೀಟಾಗಿ ಸರ್ಕ್ಯುಲೇಟ್ ಆಗೋ ತರ ಮಾಡಿ ಹಾರ್ಟ್ ಡಿಸೀಸ್ ಆಗೋ ಪಾಸಿಬಿಲಿಟೀಸ್ ನ ತುಂಬಾ ಕಮ್ಮಿ ಮಾಡುತ್ತೆ ಇದು.
ಡಿಸೀಸ್ ಇರೋರು ಮಾಡುತ್ತೆ. ಹಾ, ಮತ್ತೆ ಗರ್ಭಿಣಿ ಸ್ತ್ರೀಯರು ಸೇವಿಸೋದ್ರಿಂದ
ಹಾ ಹೌದು ಹಾ ಹೌದು ಅವರೆಲ್ಲ ಕನ್ಸ್ಯೂಮ್ ಮಾಡೋದ್ರಿಂದ ಬೇಬಿ ಗ್ಲೋನೆಸ್ ಬರುತ್ತೆ ಅಂತ ಬಿಲೀಫ್ ಇರೋದು.
ಬರುತ್ತೆ ಅಂತ ಆ, ಹೇಳ್ತಾರೆ. ಹೌದು. ಮೇಡಮ್, ಈಗ ನಂದೊಂದು ಪ್ರಶ್ನೆ. ಈಗ ಒಬ್ಬ ರೈತರು ಕೇಸರಿನ ಬೆಳಿಬೇಕು ಅಂತ ಅನ್ಕೊಂತಾರೆ, ಅವ್ರಿಗೆ ಒಂದು ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಎಷ್ಟು ಬಂಡವಾಳ ಬೇಕಾಗುತ್ತೆ, ಎಷ್ಟು ಬಂಡವಾಳ ಹಾಕಿದ್ರೆ ಎಷ್ಟು ಲಾಭವನ್ನು ಪಡಿಬಹುದು?
ಹಾ ಅಂದ್ರೆ ತುಂಬಾ ದೊಡ್ಡ ಜಾಗ ಇರ್ಲೇಬೇಕು ಅಂತ ಏನಿಲ್ಲ, ಟೆನ್ ಬೈ ಟೆನ್ ರೂಮ್ ಇದ್ರು ಸಾಕು.
ಸಾಕು.
ಹಾ ಟೆನ್ ಬೈ ಟೆನ್ ರೂಮ್ ಒಳಗೆ ನಾವು ವರ್ಟಿಕಲ್ ಫಾರ್ಮಿಂಗ್ ತರ ಸೆಟಪ್ ಮಾಡ್ಕೊಂಡು ಮಾಡ್ಬೋದು.
ಹಾ,
ನಮ್ದು ಇರೋದು ಟೆನ್ ಬೈ ಟೆನ್ ಅಷ್ಟೇ.
ಟೆನ್ನಲ್ಲೇ. ಹಾ,
ಅದ್ರಲ್ಲಿ ಮಿನಿಮಮ್ ಮುನ್ನೂರು ಕೆಜಿ ಗೆಡ್ಡೆಗಳನ್ನ ಇಡಿಸ್ಬೋದು.
ಹ್ಮ್ ಹ್ಮ್
ಹತ್ತತ್ರ ನಮ್ಗೆ ಕಾಲ್ ಕೆಜಿ ಮೇಲೆ ಕೇಸರಿ ಸಿಗುತ್ತೆ ನಮ್ಗೆ.
ಸಿಗುತ್ತೆ. ಹಾ, ಕಾಲ್ ಕೆಜಿ ಮೇಲೆ ಸಿಗುತ್ತೆ.
ಟೆನ್ ಬೈ ಟೆನ್ ರೂಮ್ ಅಲ್ಲಿ ಹಾ ಸ್ಯಾಫ್ರಾನ್ ಸಿಗುತ್ತೆ.
ನೀವು ಸ್ಯಾಫ್ರನ್ ಗಡ್ಡೆನ ಕಾಶ್ಮೀರದಿಂದ ಒಂದು ಕೆಜಿ ಗಡ್ಡೆ ಯಾವ ಎಷ್ಟು ರೇಟಲ್ಲಿ ತಗೊಂಡು?
ಅದು ಸೀಸನ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಹಾ
ನಮ್ಗೆ ಒಂಬೈನೂರಿಂದ ಎರಡ್ ಸಾವಿರವರೆಗೂನು ವೇರಿ ಆಗುತ್ತೆ ಪ್ರೈಸ್.
ಓಕೆ.
ನಾವು ತರ್ಸ್ಕೊಂಡು ನಾವು ಮಾಡೋಷ್ಟ್ರಲ್ಲಿ ನಮ್ಗೆ ಅಂದಾಜು ಕೆ ಫುಲ್ ಖರ್ಚು ಯೂನಿಟ್ ಸೆಟಪ್ ಪೂರ್ತಿ ಹಾ ಹಾ
ಹ್ಮ್ ಹಾ, ಟೆನ್ ಬೈ ಟೆನ್ ರೂಮ್ಗೆ ಮತ್ತೆ ಗಡ್ಡೆ ಇನ್ವೆಸ್ಟ್ಮೆಂಟ್ಗೆ ಮತ್ತೆ ನೀವು ಸೆಟಪ್ಗೆ ಎಲ್ಲಾನು ಎಷ್ಟು ಖರ್ಚಾಗ್ಬೋದು?
ಹಾ ಎಲ್ಲ ಸೇರಿ ಎರಡೂವರೆಯಿಂದ ಮೂರ್ ಲಕ್ಷ ಅಷ್ಟು ಖರ್ಚಾಗುತ್ತೆ ಮೊದಲನೇ ವರ್ಷಗೆ.
ಎರಡೂವರೆಯಿಂದ ಮೂರು ಲಕ್ಷ
ಎರಡನೇ ವರ್ಷಗೆ ಖರ್ಚು ಬೀಳಲ್ಲ, ಯಾಕಂದ್ರೆ ನಾವು ಇದೇ ಗೆಡ್ಡೆನ ಮಲ್ಟಿಪ್ಲೈ ಮಾಡ್ಕೋಬಹುದು.
ಬೀಳಲ್ಲ. ಆಲ್ರೆಡಿ ಗಡ್ಡೆನ ನಾವು ಮಲ್ಟಿಪಲ್ ಮಾಡಿರ್ತೀವಿ.
ಹಾ ಖರ್ಚೇನು ಇರಲ್ಲ, ಬಟ್ ಈಲ್ಡ್ ತಗೋಬಹುದು.
ಮೊದಲನೇ ವರ್ಷ ನಾವು ಬಂಡವಾಳ ಹಾಕ್ಬೇಕಾಗತ್ತೆ.
ಹಾ ಹೌದು, ಸೆಕೆಂಡ್ ಇಯರ್ಗೆ
ಆ, ಎ- ಅಂದಾಜು ಎಷ್ಟು ಲಾಭವನ್ನ ಪಡಿಬಹುದು?
ಮೊದಲನೇ ವರ್ಷ ಅಲ್ಲಿ ಲಾಭ ನೋಡೋದು ಸ್ವಲ್ಪ ಕಷ್ಟ.
ಕಷ್ಟ.
ಎರಡನೇ ವರ್ಷ ಅಲ್ಲಿ ಏನು ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರೋದ್ರಿಂದ ಮೊದಲನೇ ವರ್ಷನೂ ಲಾಭ ಸೇರಿ ಎರಡನೇ ವರ್ಷ ಅಲ್ಲಿ ನಾವು ನೋಡ್ಬೋದು.
ಹಾ, ನೋಡಬಹುದು. ಹಾ ಹಾ ಓಕೆ.
ಹ್ಮ್ ಆ ತರ ಇರುತ್ತೆ.
ಅಂದ್ರೆ ಅಂದಾಜು ಮೊದಲನೇ ವರ್ಷದಲ್ಲಿ ಬಂಡವಾಳ ಎಲ್ಲ ಹೋಗಿ ಒಂದ್ ಸ್ವಲ್ಪ ಏನಾದ್ರೂ ಲಾಭ ಸಿಗುತ್ತಾ ಹೇಗೆ ಅಂತ?
ಹಾ ಸಿಗುತ್ತೆ ಮ್ಯಾಮ್. ಅಂದ್ರೆ ಹೋಲ್ಸೇಲ್ ಅಲ್ಲಿ ಮಾರಿದಾಗ ಕಾಲ್ ಕೆಜಿ ಅಷ್ಟು, ಅಂದ್ರೆ ಕೆಜಿಗೆ ಹತ್ತತ್ರ ನಾಲ್ಕು ಲಕ್ಷ ಇಂದ ಏಳ್ ಲಕ್ಷವರೆಗೂ ಇದೆ.
ಸಿಗುತ್ತೆ. ಹಾ ಹಾ ಹಾ
ಆದ್ರಿಂದ ಕಾಲ್ ಕೆಜಿಗೆ ನಾವು ಮೂರ್ ಲಕ್ಷ ಅಷ್ಟು ಪಡ್ಕೊಬೋದು.
ಪಡ್ಕೋಬಹುದು. ಓ, Nice madam.
ಹ್ಮ್ ಹೌದು.
ಮತ್ತೆ ಇನ್ನೊಂದು ಅಬ್ಸರ್ವ್ ಮಾಡಿದೆ, ಈ ಒಂದು ಮಳಿಗೆನಲ್ಲಿ ತುಂಬಾ ಜನ ಆಪಲ್ ಗಿಡದ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಥವಾ ಕೇಳ್ತಿದ್ದಾರೆ.
ಹಾ
ನೀವು ಸೋಲ್ಡ್ ಔಟ್ ಅಂತ ಹೇಳಿದ್ರಿ, ಅದು ಏನು ಡಿಮ್ಯಾಂಡ್ ತುಂಬಾ ಇದೆಯಾ ಹೇಗೆ ಅಂತ?
ಹೌದು ಹಾ ಹೌದು, ತುಂಬಾನೇ ಡಿಮ್ಯಾಂಡ್ ಬರ್ತಾ ಇದೆ.
ಹಾ
ರೀಸನ್ ಯಾಕೆ ಅಂತ ಹೇಳಿದ್ರೆ ಆಪಲ್ ಕೆಜಿ ಮುನ್ನೂರಿಂದ ನಾನೂರ ಆಗಿದೆ ಮಾರ್ಕೆಟ್ ರಿಟೇಲ್ ಅಲ್ಲಿ.
ಹಾ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಆಪಲ್ಗೆ ಕೃತಕ ಬಣ್ಣಗಳನ್ನ ಹಾಕ್ತಾ ಇದ್ದಾರೆ, ವ್ಯಾಕ್ಸ್ ಕೋಟೆಡ್ ಮಾಡ್ತಾ ಇದ್ದಾರೆ.
ಹಾ ಹ್ಮ್ ಹ್ಮ್
ಸೊ ಅದೊಂದು ಡಿಮ್ಯಾಂಡ್ ಇದಾಗಿದೆ, ಬ್ಯಾಡ್ ಬ್ಯಾಡ್.
ಹ್ಮ್ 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 ಹಾ
ಸೊ ಹಾಗಾಗಿ ಇನ್ನೊಂದು ಆಪಲ್ನ ನಾವೇ ಮಾಡ್ಬೋದು ಅನ್ನೋದು ಜನಕ್ಕೆ ಇಷ್ಟ ಆಗಿದೆ. ಇನ್ನೊಂದು ಹೊಸ ವೆರೈಟಿ ಬಂದಿದೆ, ಎಚ್ ಆರ್ ನೈಂಟಿ ನೈನು ಅನ್ನ ಡಾರ್ಸೆಟ್ ಬೋರ್ಡ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಎಸ್ಪೆಷಲಿ ಹಾಟ್ ಕ್ಲೈಮೇಟ್ಗೆ ಆಗುವಂಥದ್ದು.
ಹ್ಮ್ ಹ್ಮ್
ಸೊ ನಮ್ಮ ಫಾರ್ಟಿ ಏಟ್ ಡಿಗ್ರಿ ಟೆಂಪ್ರೇಚರ್ವರೆಗೂ ಬರುತ್ತೆ.
ಹ್ಮ್
ಸೊ ಅದನ್ನ ನಾವು ಬೇಕಾದ್ರೆ ನಾವು ಕಲ್ಟಿವೇಟ್ ಮಾಡ್ಬೋದು. ಬೆಂಗಳೂರೇ ಅಂತಲ್ಲ, ಮಂಗಳೂರಿಗೂ ಆಗುತ್ತೆ, ರಾಯಚೂರಿಗೂ ಆಗುತ್ತೆ, ಈವನ್ ಹೈದ್ರಾಬಾದಲ್ಲೂ ಬರುತ್ತೆ, ಅದು ಬರುತ್ತೆ.
ಹ್ಮ್ ಹ್ಮ್ ಬರುತ್ತೆ. ಹಾ ಹಾ
ಅದು ಬಿಟ್ಟು ಮುಂದಿನ ವರ್ಷ ಒಂದು ಪ್ಲಾನ್ ಇದೆ.
ಹ್ಮ್
ಈಗ ಆಲ್ರೆಡಿ ಹಾಟ್ ಕ್ಲೈಮೇಟ್ ಬಾದಾಮು ಬಂದಿದೆ, ಪಿಯರ್ ಬಂದಿದೆ, ಪಿ ಈ ಥರದ್ದು ಹಿಮಾಲಯದು ಹಿಮಾಲಯದಲ್ಲಿ ಏನೇನು ಬೆಳೀತಾರೋ ಅದೆಲ್ಲ ಹಾಟ್ ಕ್ಲೈಮೇಟ್ ಕನ್ವರ್ಟ್ ಆಗಿದೆ.
ಹ್ಮ್ ನಿಮ್ಮ ಒಂದು ಆ, ಇದ್ರ ಹಾ ಹೌದಾ?
ಈಗ ಕಿವಿ ಫ್ರೂಟು ಬಂದಿದೆ.
ಹಾ ಹಾ ಎಲ್ಲ ಬೆಳಿಬೋದು ನಾವು.
ಸೊ ಅದನ್ನ ಮುಂದಿನ ವರ್ಷ ನಾವು ತರ್ತಾ ಇದೀವಿ. ಎಲ್ಲ ಬೆಳಿಬೋದು. ನಮ್ಮ ಸೌತ್ ಇಂಡಿಯಾದ ಎಲ್ಲ ತರದ ಹಿಮಾಲಯದಲ್ಲಿ ಏನೇನು ಬೆಳೀತಾ ಇದ್ರು ಅದೆಲ್ಲ ಬೆಳಿಬೋದು.
ಹಾ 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 ಬೆಳಿಬೋದು.
ಈಗ
ಸರ್, ಈಗ ಆ ಕೇಸರಿನ ಬೆಳೆಯುವಂತಹ ಆಸಕ್ತಿ ಇರುವಂತಹ ರೈತರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ? ನೀವು ತರಬೇತಿ ನೀಡ್ತೀರಾ ಹೇಗೆ ಅಂತ?
ಅವ್ರಿಗೆ ನಾವು ತರಬೇತಿ ನೀಡ್ತೀವಿ.
ಹಾ
ತರಬೇತಿ ನಾವು ಹದಿನೈದು ದಿನ ತರಬೇತಿ ಕೊಡ್ತೀವಿ.
ಹಾ ಹಾ
ಆಮೇಲೆ ಒಂದು ವರ್ಷದ ಗೈಡೆನ್ಸ್ ಕೊಡ್ತಾ ಇದೀವಿ ಅವ್ರಿಗೆ.
ಹಾ ಹಾ
ಯಾಕೆ ಅಂತ ಹೇಳಿದ್ರೆ ಹದಿನೈದು ದಿನದಲ್ಲಿ ನಾವೇನು ತರಬೇತಿ ಕೊಡ್ತಾ ಸಾಲೋದಿಲ್ಲ.
ಹ್ಮ್
ಒಂದು ವರ್ಷದವರೆಗೂ ಅವರಿಗೆ ಯಾವ ರೀತಿ ಬೆಳೀಬೇಕು ಅಂತ ಅದು ಹಂತ ಹಂತವಾಗಿರುತ್ತೆ.
ಹ್ಮ್
ಸೊ ಹಂತ ಹಂತವಾದ ತರಬೇತಿಗೂ ಮತ್ತೆ ಮತ್ತೆ ಕೊಡ್ತಾ ಇರ್ತೀವಿ ಅವ್ರಿಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂದು ವರ್ಷದ ಟ್ರೈನಿಂಗ್ ನಾವು ಕೊಡ್ತೀವಿ ಅವ್ರಿಗೆ, ಕೊಡ್ತಾ ಇದೀವಿ ಒಂದು ವರ್ಷ.
ನೀವು ಕೊಡ್ತೀರಾ ಅವ್ರಿಗೆ? ಓಕೆ, ನಿಮ್ಮನ್ನ ಸಂಪರ್ಕ ಮಾಡ್ಬೇಕು ಅಂದ್ರೆ ದೂರವಾಣಿ ಸಂಖ್ಯೆಯನ್ನ ಹೇಳಿ.
ದೂರವಾಣಿ ಸಂಖ್ಯೆ nine four eight one nine one six seven two six.
ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ, ಮಾಲೂರು.
ಲೋಕೇಶ್. ಸ್ನೇಹಿತರೆ, ಕೇಸರಿ ಬೆಳೆಯ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಇವರನ್ನ ನೀವು ಸಂಪರ್ಕ ಮಾಡಬಹುದು. ಸಂಪೂರ್ಣವಾದಂತಹ ಮಾಹಿತಿನ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ. ಸರ್, ಇಷ್ಟೊತ್ತು ನಮ್ಮ ಜೊತೆ ನೀವು ಮಾತಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್.